ಜಾತಿ ನಿಂದನೆ ಕೇಸ್ನಲ್ಲಿ ಜೈಲು ಸೇರಿರುವ ಮುನಿರತ್ನ ಮೇಲೆ ತಡರಾತ್ರಿ ಅತ್ಯಾಚಾರ ಪ್ರಕರಣ ಕೂಡ ದಾಖಲಾಗಿದೆ. ಕೇವಲ ಅತ್ಯಾಚಾರ ಪ್ರಕರಣ ಅಷ್ಟೇ ಅಲ್ಲದೆ ನರಮೇಧದ ಪ್ರಕರಣ ಕೂಡ ದಾಖಲಾಗಿದೆ. ಏಡ್ಸ್ ಪೀಡಿತೆಯನ್ನ ಬಳಸಿಕೊಂಡ ಮುನಿರತ್ನ ತನ್ನ ಎದುರಾಳಿ ಕಾರ್ಪೊರೇಟರ್ ಹನಿ ಟ್ರಾಪ್ ಮಾಡಿಸಿದ್ದಂತೆ. ಮುನಿರತ್ನ ವಿರುದ್ಧ ದೂರು ಕೊಟ್ಟಿರೋ ಸಂತ್ರಸ್ತೆ ತನ್ನ ದೂರಿನಲ್ಲಿ ಈ ವಿಚಾರವನ್ನ ಹೇಳಿಕೊಂಡಿದ್ದಾರೆ. ಕೋವಿಡ್ ಟೈಮಲ್ಲಿ ಮಾಸ್ಕ್ ಹಂಚುವಾಗ ಸಂತ್ರಸ್ತೆ ಪರಿಚಯವಾಗಿದ್ದು, ನಂತರ ನಂಬರ್ ಪಡೆದ Munirathna good morning good night ಅಂತ ಮೆಸೇಜ್ ಸ್ಟಾರ್ಟ್ ಮಾಡೋ ಲವ್ ಸಾಂಗ್ ಕಳುಹಿಸಿದ್ದಂತೆ. ಇದಾದ ನಂತರ ಸಂತ್ರಸ್ತೆಯನ್ನ ತನ್ನ ಅಪಾರ್ಟ್ಮೆಂಟ್ಗೆ ಕರೆಸೋ ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಂತೆ. ಇದಕ್ಕೆ ವಿರೋಧ ಮಾಡಿದಾಗ ಜನರನ್ನ ಸೇರಿಸಿ ನಿನ್ನ ಮೇಲೆ ಹೇಳ್ತೀನಿ ಅಂತ ಬೆದರಿಕೆ ಹಾಕಿದ್ದಂತೆ. ಅಷ್ಟೇ ಅಲ್ಲ, ಅತ್ಯಾಚಾರ ವಿಡಿಯೋ ರೆಕಾರ್ಡ್ ಮಾಡಿ ನಿನ್ನ ಪೋರ್ಷನ್ ಮಾತ್ರ ಎಡಿಟ್ ಮಾಡಿ ವೈರಲ್ ಮಾಡ್ತೀನಿ ಅಂತ ಬೆದರಿಸಿದ್ನಂತೆ. ಈ ವಿಡಿಯೋ ಇಟ್ಟುಕೊಂಡ ಆರ್ಆರ್ ನಗರ ಕ್ಷೇತ್ರದ ಕಾರ್ಪೊರೇಟರ್ ಪತಿಯನ್ನ ಹನಿ ಟ್ರಾಪ್ ಮಾಡುವಂತ ಬಲವಂತ ಮಾಡಿದ್ದಂತೆ. ಇದಕ್ಕೆ ಸಂತ್ರಸ್ತೆ ಒಪ್ಪದಿದ್ದಾಗ ಬೇರೆ ಮಹಿಳೆ ಕಳುಹಿಸ್ತೀನಿ, ಅವಳನ್ನ ಅವನಿಗೆ ಪರಿಚಯ ಮಾಡಿಸು ಅಂತ ಹೇಳಿದ್ದಂತೆ. ಇದಕ್ಕೆ ಸಂತ್ರಸ್ತೆ ಒಪ್ಪಿ ಮುನಿರತ್ನ ಅಪಾರ್ಟ್ಮೆಂಟ್ನಲ್ಲೇ ಮುನಿರತ್ನ ಕಳುಹಿಸಿದ್ದ ಮಹಿಳೆಯನ್ನ ಕಾರ್ಪೊರೇಟರ್ ಪತಿ ಜೊತೆಗೆ ಬಿಟ್ಟಿದ್ದಾಗಿ ಹೇಳಿದ್ದಾಳೆ. ಇನ್ನು ಈ ಅಪಾರ್ಟ್ಮೆಂಟ್ನಲ್ಲಿ ಮುನಿರತ್ನ ಕ್ಯಾಮೆರಾ ಫಿಕ್ಸ್ ಮಾಡಿಸಿ ಅದನ್ನ ತನ್ನ ಕಚೇರಿಯಲ್ಲಿ ಕುಳಿತು ಲೈವ್ ನೋಡ್ತಾ ಇದ್ನಂತೆ. ಇದೆಲ್ಲ ರೆಕಾರ್ಡ್ ಮಾಡಿಕೊಂಡು ಸಂತ್ರಸ್ತೆ thanks ಹೇಳಿ, ನೀನು ಕಾರ್ಪೊರೇಟರ್ ಪತಿ ಹತ್ರ ಕಳುಹಿಸಿದ ಮಹಿಳೆಗೆ ಏಡ್ಸ್ ಇದೆ ಅಂತ ಹೇಳಿದಂತೆ. ನೀನು ಇನ್ನೊಂದು ಕೆಲಸ ಮಾಡಬೇಕು, ಆ ಕಾರ್ಪೊರೇಟರ್ ಮಗನಿಗೂ ಏಡ್ಸ್ ಇರೋ ಮಹಿಳೆ ಸಂಪರ್ಕ ಮಾಡಿಸು, ಇಲ್ಲ ಏಡ್ಸ್ ಇಂಜೆಕ್ಷನ್ ನೀಡು ಅಂತ ಹೇಳಿದ್ದಂತೆ. ಸದ್ಯ ಈ ಅಂಶ ಸಾಕಷ್ಟು ದೊಡ್ಡ ಅಪರಾಧವಾಗಿ ಕಾಣ್ತಾ ಇದೆ. ಇನ್ನು ಶಾಸಕ ಮುನಿರತ್ನ ವಿರುದ್ಧ ದಾಖಲಾಗಿರುವ ಎಫ್ಐಆರ್ನ ಸೆಕ್ಷನ್ಗಳು ಇಂತಿದೆ ನೋಡಿ. ಮುನ್ನೂರ ಐವತ್ನಾಲ್ಕು ಎ ಲೈಂಗಿಕ ದೌರ್ಜನ್ಯ, ಮುನ್ನೂರ ಐವತ್ನಾಲ್ಕು ಸಿ ಇಚ್ಛೆಗೆ ವಿರುದ್ಧವಾಗಿ ಚಿತ್ರೀಕರಣ, ಮುನ್ನೂರ ಎಪ್ಪತ್ತ ಆರು ಎನ್ ಎರಡು ಸರ್ಕಾರಿ ಸೇವಕರಿಂದ ನಿರಂತರ ಅತ್ಯಾಚಾರ, ಐನೂರ ಆರು ಜೀವ ಬೆದರಿಕೆ, ಐನೂರ ನಾಲ್ಕು ಉದ್ದೇಶಪೂರ್ವಕ ನಿಂದನೆ, ನೂರ ಇಪ್ಪತ್ತು ಬಿ ಅಪರಾಧಿಕ ಒಳಸಂಚು, ನೂರ ನಲವತ್ತ ಒಂಬತ್ತು ಕಾನೂನು ಬಾಹಿರ ಸಭೆ, ಮುನ್ನೂರ ಎಂಬತ್ತ ನಾಲ್ಕು ಸುಲಿಗೆ, ನಾನೂರ ಆರು ನಂಬಿಕೆ ದ್ರೋಹ, ಮುನ್ನೂರ ಎಂಟು ನರಹತ್ಯೆ ಮಾಡುವ ಪ್ರಯತ್ನ, IT act ಅರವತ್ತ ಆರು ಅಂಡ್ ಅರವತ್ತ ಆರು ಎ ಅಡಿ ಎಫ್ಐಆರ್ ದಾಖಲಾಗಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.